ಕಳೆದ ಏಪ್ರಿಲ್ ತಿಂಗಳಲ್ಲಿ ಆಲ್ಮೇಲದಲ್ಲಿ ನಡೆದ ಮೂವರು ಮನೆಗಳ ಕಳ್ಳತನ ಪ್ರಕರಣವನ್ನ ಖಾಕಿ ಪಡೆ ಭೇದಿಸಿದ್ದು, ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಆರೋಪಿಗಳಿಂದ 10.52 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ, ಬೆಳ್ಳಿ ಆಭರಣಗಳು ಹಾಗೂ ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆದಿದ್ದಾರೆ. 2025ರ ಏಪ್ರಿಲ್ 29ರ ರಾತ್ರಿ 10ರಿಂದ ಏಪ್ರಿಲ್ 30ರ ಬೆಳಗ್ಗೆ 6 ಗಂಟೆಯೊಳಗೆ ಅವಧಿಯಲ್ಲಿ ಗಾಲಿಬ್ ಹಡಪದ್ ಎಂಬುವರ ಮನೆಗೆ ಕಳ್ಳರು ನುಗ್ಗಿ 6,07,500 ರೂಪಾಯಿ ಮೌಲ್ಯದ ಚಿನ್ನ, ಬೆಳ್ಳಿ ಆಭರಣ ಹಾಗೂ ನಗದನ್ನ ಕದ್ದಿದ್ದರು. ಇದೇ ರೀತಿ ಮಂಜುನಾಥ್ ಬೋಗೊಂಡಿ ಹಾಗೂ ರಾಜ್ಕುಮಾರ್ ಕೋಣಶಿರಸಗಿ ಎಂಬುವರ ಮನೆಗಳ ಬಾಗಿಲು ಮುರಿದು 2,05,000 ರೂಪಾಯಿ ಮತ್ತು 2,47,000 ರೂಪಾಯಿ ಮೌಲ್ಯದ ವಸ್ತುಗಳನ್ನು ಕಳ್ಳತನ ಮಾಡಿದ್ದರು. ಒಟ್ಟು ಕಳವು ಮೊತ್ತ 10,69,500 ರೂಪಾಯಿ ಆಗಿತ್ತು. ಈ ಕುರಿತು ಆಲಮೇಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತನಿಖೆ ಕೈಗೊಂಡಿದ್ದರು. ಖಾಕಿ ಪಡೆಯ ತಂಡವು ಶೋಧ ಕಾರ್ಯಾಚರಣೆ ನಡೆಸಿ ಚಿಕ್ಕರೂಗಿ ಗ್ರಾಮದ 31 ವರ್ಷದ ಶರಣಬಸು ಮಹಾದೇವ್ ಜಾಲವಾದ್ ಹಾಗೂ 21 ವರ್ಷದ ಪ್ರಕಾಶ್ ನಿಂಗಪ್ಪ ಕಂಬಾರ್ ಎಂಬುವರನ್ನ ಬಂಧಿಸಿದ್ದಾರೆ. ಇವರಿಂದ 86 ಗ್ರಾಂ ಚಿನ್ನದ ಆಭರಣ, 67 ಗ್ರಾಂ ಬೆಳ್ಳಿ ಆಭರಣ ಹಾಗೂ ಐದು ಮೋಟಾರ್ ಸೈಕಲ್ಗಳನ್ನು ವಶಕ್ಕೆ ಪಡೆದಿದ್ದಾರೆ. ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ಬಿ ನಿಂಬರಗಿ, ಹೆಚ್ಚುವರಿ ಎಸ್ಪಿ ರಾಮನಗೌಡ ಹಟ್ಟಿ, ಡಿಎಸ್ಪಿ ಜಗದೀಶ್ ಎಚ್ಎಸ್ ಹಾಗೂ ಸಿಪಿಐ ನಾನಗೌಡ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಅರವಿಂದ್ ಅಂಗಡಿ ಪಡಶೆಟ್ಟಿ ಹಾಗೂ ಸಿಬ್ಬಂದಿ ಸೇರಿ ರಚಿಸಲಾದ ತಂಡ ಈ ಯಶಸ್ಸನ್ನ ಸಾಧಿಸಿದೆ. ಪ್ರಕರಣ ಪತ್ತೆ ಹಚ್ಚಿದ ತಂತ್ರಜ್ಞಾನದ ಆಧಾರಿತ ಕಾರ್ಯಚಟುವಟಿಕೆ ಹಾಗೂ ಸಿಬ್ಬಂದಿಯ ಪರಿಶ್ರಮಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ಬಿ ನಿಂಬರ್ಗಿ ಶ್ಲಾಘಿಸಿದ್ದಾರೆ. ವರದಿ ಬಸವರಾಜ್ ಪಡಶೆಟ್ಟಿ.